ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಮಹಿಮಾ ಪುರುಷ ತಿಮ್ಮಾಪೂರಿನ ಮಾರುತೇಶ. ಲೇಖನ ಜಗದೀಶ್ ಮಲ್ಲಪ್ಪ ಹದ್ಲಿ, ಸಾಕಿನ್ ತಿಮ್ಮಾಪೂರ್. ಧ್ವನಿಯಾದವರು ರವಿ ಕಂಗಳ, ಸಾಕಿನ್ ಕೊಂಕನಕೊಪ್ಪ, ತಾಲೂಕ್ ಗುಳೇದಗುಡ್. ಕೇಳಿ ಮಹಿಮಾ ಪುರುಷ ತಿಮ್ಮಾಪೂರಿನ ಮಾರುತೇಶ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಅಮರಾವತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಣ್ಣ ಗ್ರಾಮ ತಿಮ್ಮಾಪುರ. ಇದು ಶ್ರದ್ಧಾ ಭಕ್ತಿಯ ಸಂಗಮವಾಗಿದ್ದು ಸಾಮರಸ್ಯಕ್ಕೆ ಹೆಸರುವಾಸಿಯಾಗಿರುವ ಗ್ರಾಮವಾಗಿದೆ. ಇದಕ್ಕೆ ಕಾರಣ ಇಲ್ಲಿನ ಪ್ರಾಚೀನ ಪರಂಪರೆಯ ದ್ಯೋತಕವಾಗಿರುವ ಶ್ರೀ ಬಸವೇಶ್ವರ ಹಾಗೂ ಮಾರುತೇಶ್ವರ ದೇವಸ್ಥಾನಗಳು. ಇವು ಜಾಗೃತ ದೇವರುಗಳು ಎಂದು ಪ್ರಸಿದ್ಧಿಯಾಗಿದ್ದು, ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲದೆ ಪಕ್ಕದ ರಾಜ್ಯಗಳಾದ ಮಹಾರಾಷ್ಟ್ರ ಮತ್ತು ಗೋವಾಗಳಿಂದಲೂ ಅಪಾರ ಭಕ್ತರು ಈ ಗ್ರಾಮಕ್ಕೆ ಆಗಮಿಸುತ್ತಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ತುಳಸಿಗೇರಿ ಹನುಮಪ್ಪ, ಯಲಗೂರು ಹನುಮಪ್ಪ, ಅಚನೂರು ಹನುಮಪ್ಪ ಹೇಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿವೆಯೋ ಹಾಗೆಯೇ ಹುನಗುಂದ ತಾಲೂಕಿನ ತಿಮ್ಮಾಪುರದಲ್ಲಿರುವ ಹನುಮಪ್ಪನೂ ಕೂಡ ಪ್ರಸಿದ್ಧಿ ಪಡೆದುಕೊಂಡಿದ್ದಾನೆ. ಪ್ರತಿ ವರ್ಷ ಉತ್ತರಿ ಮಳೆ ಒಂದನೇ ಪಾದ ರವಿವಾರದಂದು ಜಾತ್ರೆ ನಡೆಯುತ್ತದೆ. ಕೆಲವೊಮ್ಮೆ ಎರಡನೇ ಪಾದದಲ್ಲಿಯೂ ಕೂಡ ಜರುಗುತ್ತದೆ. ಅದಕ್ಕಾಗಿ ಈ ಜಾತ್ರೆಯನ್ನು ಉತ್ತರಿ ಮಳೆ ಜಾತ್ರೆ ಎಂದು ಈ ಭಾಗದಲ್ಲಿ ಪ್ರಸಿದ್ಧಿ ಪಡೆದಿದೆ. ಉತ್ತರಿ ಮಳೆಯ ಒಂದನೇ ಪಾದದ ಶನಿವಾರದಂದು ಊರಿನ ಎಲ್ಲ ದೇವರುಗಳಿಗೆ ನೀರೆರೆಯುವುದರಿಂದ ಜಾತ್ರೆ ಪ್ರಾರಂಭವಾಗುತ್ತದೆ. ಈ ಸಂದರ್ಭದಲ್ಲಿ ದೇವಸ್ಥಾನವನ್ನು ವಿಶೇಷವಾಗಿ ಶೃಂಗಾರ ಮಾಡುತ್ತಾರೆ. ಗೋಪಾಳವನ್ನ ಗ್ರಾಮದಲ್ಲಿ ಸಂಚರಿಸುವುದು. ಮುಂದೆ ಬರುವ ಶನಿವಾರ, ರವಿವಾರ, ಸೋಮವಾರ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತದೆ. ಒಟ್ಟಾರೆ ಈ ಜಾತ್ರೆಯು ಉತ್ತರಿ ಮಳೆಯಲ್ಲಿ ನಡೆಯುವುದರಿಂದ ಈ ಭಾಗದಲ್ಲಿ ಉತ್ತರಿ ಮಳೆಯ ಜಾತ್ರೆ ಎಂದು ಹೆಸರುವಾಸಿಯಾಗಿದೆ.
ಇಲ್ಲಿನ ಜಾತ್ರೆಯು ಅನೇಕ ವಿಸ್ಮಯಕಾರಿ ಘಟನೆಗಳಿಗೆ ಸಾಕ್ಷಿಯಾಗಿದೆ. ಹತಾರ ಸೇವೆ, ಕಾಯಿ ಒಡೆಯುವುದು, ಹೇಳಿಕೆ ನುಡಿಯುವುದು ಇಲ್ಲಿನ ವಿಶೇಷ ಆಕರ್ಷಣೆಯಾಗಿದೆ. ಈ ಜಾತ್ರೆಯ ಸಂದರ್ಭದಲ್ಲಿ ಅಲಗನ್ನು ಹಾಕಿಕೊಳ್ಳುವ ಪದ್ಧತಿಯೂ ಕೂಡ ಇದೆ. ಅಲಗೆ ಹಾಯುವ ಅಥವಾ ಹತ್ತಾರ್ ಸೇವೆ ಪದ್ಧತಿ ಇವತ್ತಿನ ಕಂಪ್ಯೂಟರ್ ಯುಗದಲ್ಲಿಯೂ ಕೂಡ ಮುಂದುವರೆದದ್ದು ಅಚ್ಚರಿ ಉಂಟು ಮಾಡುತ್ತದೆ. ಕರ್ನಾಟಕದ ಯಾವುದೇ ಹನುಮಾನ್ ಮಂದಿರಗಳ ಜಾತ್ರೆಗಳಲ್ಲಿ ಈ ರೀತಿ ಹತಾರ್ ಸೇವೆ ಕಾಣಲು ಸಾಧ್ಯವಿಲ್ಲ. ಇದು ತಿಮ್ಮಾಪುರದಲ್ಲಿದೆ ಎಂಬುದು ಹೆಗ್ಗಳಿಕೆಯಾಗಿದೆ. ಒಂದೊಂದು ಊರಿನ ಜಾತ್ರೆಯಲ್ಲಿ ಒಂದೊಂದು ವಿಶೇಷತೆ ಎನ್ನುವ ಹಾಗೆ ಈ ತಿಮ್ಮಾಪುರ ಗ್ರಾಮದ ಜಾತ್ರೆಯಲ್ಲಿ ಹನುಮದೇವರು ಹಾಗೂ ಬಸವೇಶ್ವರರು ಎರಡು ದೇವರುಗಳ ಜಾತ್ರೆಯು ಒಂದೇ ಬಾರಿ ನಡೆಯುತ್ತಿರುವುದು ವಿಶೇಷತೆಯಲ್ಲೊಂದಾಗಿದೆ. ತಿಮ್ಮಾಪುರ ಜಾತ್ರೆಯಲ್ಲಿ ಎಲ್ಲರನ್ನೂ ರೋಮಾಂಚನಗೊಳಿಸುವಂಥ ಪ್ರಾಚೀನ ಪರಂಪರೆಯ ಹತಾರ್ ಸೇವೆಯ ಬಗ್ಗೆ ಎಲ್ಲರೂ ಕೂಡ ತಿಳಿದುಕೊಳ್ಳಲೇಬೇಕು. ಶ್ರೀ ಮಾರುತೇಶ್ವರ ಪೂಜಾರಿಗಳು ಹಳೆ ತಲೆಮಾರಿನಿಂದ ಹತಾರ್ ಸೇವೆ ನಡೆಸುತ್ತಾ ಬಂದಿರುವುದು ಐತಿಹ್ಯವಾಗಿದೆ. ಈ ಪೂಜಾರಿಗಳು ಕೈಯಲ್ಲಿ ಹತಾರ್ ಅಂದರೆ ಖಡ್ಗ ಹಿಡಿದು ರಭಸವಾಗಿ ಬಡಿತದ ಮಧ್ಯ ಹೊಡೆದುಕೊಳ್ಳುತ್ತಾ ಜಾತ್ರೆಯ ದಿವಸ ಮಧ್ಯಾಹ್ನ ಹನ್ನೆರಡಕ್ಕೆ, ಸಂಜೆ ಆರಕ್ಕೆ ಗುಡಿಯ ಐದು ಸುತ್ತು ಪ್ರದಕ್ಷಿಣೆ ಹಾಕುತ್ತಾ ಹತಾರ್ ಸೇವೆಗೈಯುತ್ತಾರೆ. ವಿಚಿತ್ರವೆಂದರೆ ಹರಿತವಾದ ಖಡ್ಗದ ಪೆಟ್ಟು ತಿನ್ನುವ ಈ ಪೂಜಾರಿಗಳು ಮೈಯಲ್ಲಿ ಒಂದು ತೊಟ್ಟು ರಕ್ತದ ಕಲೆಯೂ ಕೂಡ ಕಾಣುವುದಿಲ್ಲ. ಇದೆಲ್ಲ ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿಕೊಂಡರೆ ಅದು ಇಲ್ಲಿನ ಮಾರುತೇಶ್ವರ ಹಾಗೂ ಬಸವೇಶ್ವರ ದೇವರ ಮಹಿಮೆ ಎಂದು ಇಲ್ಲಿನ ಜನ ಬಲವಾಗಿ ನಂಬುತ್ತಾರೆ. ಅದೇ ರೀತಿ ಖಡ್ಗವನ್ನು ಬಾಗಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದು ಜಪ್ಪೆಂದರೂ ಕೂಡ ಬಾಗುವುದಿಲ್ಲ. ಇದೂ ಕೂಡ ಇಲ್ಲಿನ ವಿಶೇಷತೆಯಾಗಿದ್ದು ಇದಕ್ಕೂ ಕೂಡ ಇಲ್ಲಿನ ದೈವವೇ ಕಾರಣವೆಂದು ಇಲ್ಲಿ ಎಲ್ಲ ಜನರ ನಂಬಿಕೆಯಾಗಿದೆ. ಹಾಗೆ ಎಲ್ಲ ಆಚರಣೆಗಳಿಗಿಂತಲೂ ಕೂಡ ಭಿನ್ನವಾದ ಅಪರೂಪವೆನಿಸಿರುವಂಥ ಇಲ್ಲಿನ ಹತಾರ್ ಸೇವೆಯ ಈ ನೋಟ ನೋಡುಗರ ಕಣ್ಮನಗಳಿಗೆ ರೋಮಾಂಚನ ಉಂಟು ಮಾಡುತ್ತದೆ. ಬೇರೆ ಬೇರೆ ಕಡೆಗಳಿಂದ ಜನರು ಈ ಹತಾರ್ ಸೇವೆಯ ವೈಭವವನ್ನು ನೋಡಲು ಆಗಮಿಸುತ್ತಾರೆ.
ಹಾಗೆ ಈ ಜಾತ್ರೆಯಲ್ಲಿ ಕಾಯಿ ಒಡೆಯುವುದೂ ಕೂಡ ಮತ್ತೊಂದು ಸಂಭ್ರಮವಾಗಿದೆ. ಅಂದರೆ ಜಾತ್ರೆಯ ದಿನ ಸಾಯಂಕಾಲ ಸಕಲ ವಾದ್ಯಗಳೊಂದಿಗೆ ಗುಡಿ ಪ್ರದಕ್ಷಿಣೆ ಹಾಕುವ ಆ ಒಂದು ರೋಮಾಂಚನಕಾರಿ ದೃಶ್ಯ ಬಹಳ ರಂಜನೀಯವಾಗಿದೆ. ಪ್ರತಿ ಸುತ್ತಿಗೂ ಕೂಡ ಪ್ರತಿಯೊಂದು ಮನೆಯವರು ಸುತ್ತಿಗೆ ಒಂದರಂತೆ ಸುತ್ತಗಾಯಿ ಅಂದರೆ ತೆಂಗಿನಕಾಯಿ ಬೇಡಿಕೊಂಡವರು ಒಡೆಯುತ್ತಾರೆ. ಮಾರುತೇಶ್ವರನ ಗುಡಿಯ ಎದುರು ನಾಲ್ಕು ಜನ ಕಂಬಳಿ ಹಿಡಿದು ನಿಂತಿರುತ್ತಾರೆ. ಅದರ ಒಳಗೆ ತೆಂಗಿನಕಾಯಿ ಜೋರಾಗಿ ಒಗೆದು ಒಡೆಯುವುದು ಎಲ್ಲರಿಗೂ ಖುಷಿ ಕೊಡುವಂತಹದು. ಈ ಎಲ್ಲ ಕಾಯಿಗಳನ್ನು ವಡ್ಡರ ಸಮುದಾಯದವರು ಕಂಬಳಿಯಲ್ಲಿ ಕಟ್ಟಿಕೊಂಡು ಹೋಗಿ ವಡ್ಡರ ಸಮುದಾಯದ ಎಲ್ಲಾ ಮನೆಗಳಿಗೆ ಹಂಚಿಕೆ ಮಾಡುತ್ತಾರೆ. ನಂತರ ಜಾತ್ರೆಗೆ ಬಂದ ಅತಿಥಿಗಳಿಗೆ ದೇವರ ಪ್ರಸಾದವೆಂದು ಎಲ್ಲರಿಗೂ ಹಂಚಿಕೆ ಮಾಡುತ್ತಾರೆ ಎನ್ನುತ್ತಾರೆ ಇಲ್ಲಿನ ಯುವಕರಾದಂಥ ನಾಗೇಶ್ ವಡ್ಡರವರು. ಈ ಜಾತ್ರೆಯಲ್ಲಿ ಸರಿಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ತೆಂಗಿನಕಾಯಿಗಳು ಮಾರಾಟವಾಗುತ್ತವೆ. ಹೀಗಾಗಿ ಈ ಜಾತ್ರೆಯು ಕಾಯಿ ಜಾತ್ರೆಯಂತಲೂ ಕೂಡ ಪ್ರಸಿದ್ಧಿಯನ್ನು ಪಡೆದಿದೆ. ಇನ್ನು ಈ ತಿಮ್ಮಾಪುರ ಗ್ರಾಮದಲ್ಲಿರುವಂತಹ ಬಸವೇಶ್ವರ ಹಾಗೂ ಮಾರುತೇಶ್ವರ ಜೋಡಿ ಗುಡಿಗಳನ್ನು ನೋಡುವುದೇ ಒಂದು ಸೌಭಾಗ್ಯ. ಇಲ್ಲಿ ನಡೆಯುವಂತಹ ಪವಾಡ ಸದೃಶ ಘಟನೆಗಳು ಈಗಲೂ ಕೂಡ ಕಣ್ಮುಂದೆ ಬಂದು ನಿಲ್ಲುತ್ತವೆ. ಇದರ ಬಗ್ಗೆ ಪ್ರಚಾರ ಸಿಕ್ಕಿಲ್ಲವಷ್ಟೇ ಎನ್ನುತ್ತಾರೆ ಇಲ್ಲಿನ ಹಿರಿಯರು. ಈ ಗ್ರಾಮಕ್ಕೆ ಭೇಟಿ ಕೊಟ್ಟವರಿಗೆ ಸುಂದರವಾದಂಥ ಎರಡು ಗುಡಿಗಳು ಕಾಣಿಸುತ್ತವೆ. ಅವುಗಳಲ್ಲಿ ಒಂದು ಶ್ರೀ ಮಾರುತೇಶ್ವರ ದೇವಸ್ಥಾನ, ಇನ್ನೊಂದು ಶ್ರೀ ಬಸವೇಶ್ವರ ದೇವಸ್ಥಾನ. ಇದೇ ರೀತಿ ಪಕ್ಕದ ಕಿರಸೂರ ಹಾಗೂ ಹಡಗಲಿ ಗ್ರಾಮಗಳಲ್ಲಿಯೂ ಕೂಡ ಜೋಡಿ ಗುಡಿಗಳು ಇರುವುದನ್ನು ಕಾಣಬಹುದಾಗಿದೆ. ಮೂರೂ ಊರುಗಳಲ್ಲಿ ಹನುಮಂತ ಹಾಗೂ ಬಸವಣ್ಣ ದೇವರ ಮೂರ್ತಿ ಹಾಗೂ ಗುಡಿಗಳು ಇರುವುದು ತಾಲೂಕಿನಲ್ಲಿಯೇ ವಿಶೇಷವಾಗಿದ್ದು, ಈ ಮೂರೂ ಗ್ರಾಮಗಳಲ್ಲಿ ಜಾತ್ರೆ ಜರುಗುತ್ತದೆ. ಶ್ರೀ ಮಾರುತೇಶ್ವರ ಗರ್ಭಗುಡಿಯನ್ನು ಸಂಗೋರಿ ಕಲ್ಲಿನಿಂದ ಮಾಡಲಾಗಿದ್ದು, ದೇವಸ್ಥಾನದ ಎದುರಿಗೆ ದೀಪಸ್ತಂಭ, ಬಲಬದಿಗೆ ಬಸವೇಶ್ವರ ದೇವಾಲಯವಿದೆ. ಹಾಗೇನೇ ಇದರ ಪಕ್ಕದಲ್ಲಿ ಪವಾಡ ಪುರುಷರ ಎರಡು ಕಟ್ಟೆಗಳಿವೆ ಹಾಗೂ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನವೂ ಸಹ ಇಲ್ಲಿದೆ. ತಿಮ್ಮಾಪುರ ಮಾರುತೇಶ್ವರ ದೇವರ ಪ್ರತಿಷ್ಠಾಪನೆಯೂ ಕೂಡ ಬಲು ರೋಚಕವಾದ ಕಥೆಯನ್ನು ಹೊಂದಿದೆ. ಈ ಊರಿನ ಪೂಜಾರಿಗಳು ಹರಪನಹಳ್ಳಿಯ ದೇಸಾಯಿಯವರೆಂದು ಪ್ರತೀತಿ ಇದೆ. ಅವರು ಒಂದು ಕಾಲದಲ್ಲಿ ಹರಪನಹಳ್ಳಿಯ ಊರನ್ನು ಬಿಟ್ಟು ಬರುವ ಕಾಲಕ್ಕೆ ಹುನಗುಂದ ತಾಲೂಕಿನ ದಮ್ಮೂರದ ಗುಡ್ಡದಲ್ಲಿ ಬರುತ್ತಿರುವಾಗ ಅಲ್ಲಿ ಏನೋ ಅವರ ಮನದಲ್ಲಿ ಮೂಡಿಬಂದು ಕಲ್ಲಿನ ಮೇಲೆ ನಿಂತರಂತೆ. ಆ ಸಂದರ್ಭದಲ್ಲಿ ಅವರ ಕಣ್ಣುಗಳು ಕಾಣದಂತಾಯಿತಂತೆ. ಮತ್ತೆ ಸ್ವಲ್ಪ ದರದಲ್ಲಿ ಕಣ್ಣುಗಳು ಕಾಣಿಸಿದಂತಾಗತೊಡಗಿತು. ಕಣ್ಣು ತೆರೆದು ನೋಡಿದಾಗ ಆ ಸಂದರ್ಭದಲ್ಲಿ ಮಾರುತೇಶ್ವರನು, ಭಕ್ತನೇ, ನೀನು ಎಲ್ಲಿಗೆ ಹೋಗುವೆ? ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗು, ನಾನು ನಿನ್ನ ಜೊತೆ ಬರುತ್ತೇನೆ ಎಂಬ ದೇವವಾಣಿಯಾಯಿತಂತೆ. ಆಗ ಆ ಭಕ್ತನು, ನಿನ್ನನ್ನು ಹೊತ್ತೊಯ್ಯುವುದು ಹೇಗೆ ಸಾಧ್ಯ ಎಂದು ಅವನನ್ನು ಕೇಳಿದನಂತೆ. ಆಗ ಮಾರುತೇಶ್ವರನು, ನಾನು ರೋಟಿ ತೂಕದಲ್ಲಿ ಬರುತ್ತೇನೆ ಎನ್ನಲು ಆ ವ್ಯಕ್ತಿ ನೆಲದಲ್ಲಿಯ ಆ ಕಲ್ಲನ್ನು ಎತ್ತಿಕೊಳ್ಳಲು ಅದು ಬಹಳ ಹಗುರವಾಗಿತ್ತಂತೆ. ಅದನ್ನು ಎತ್ತಿಕೊಂಡು ಅಲ್ಲಿಂದ ಹುನಗುಂದ ತಾಲೂಕಿನ ತಿಮ್ಮಾಪುರ ಸಮೀಪಕ್ಕೆ ಬಂದು ಆ ಕಲ್ಲು ಆತನಿಗೆ ಭಾರವಾಯಿತಂತೆ. ಆಗ ಆ ವ್ಯಕ್ತಿಯು ಆ ಮೂರ್ತಿಯನ್ನು ಒಗೆದು ಹೊರಟು ಹೋದನಂತೆ. ಆಗ ಆ ಮೂರ್ತಿಯು, ನನ್ನನ್ನು ಇಲ್ಲಿ ಬಿಟ್ಟು ಹೋಗಬೇಡ, ನನಗೆ ಈ ಊರಿನ ಡೊಳ್ಳು ಕಳಸದೊಂದಿಗೆ ಬಂದು ಕರೆದುಕೊಂಡು ಹೋಗು, ನನಗೆ ಸಂಗಟಿ ಎಡೆಯನ್ನು ಮಾಡಿ ತರಲು ಹೇಳಿದನಂತೆ. ಆ ಪ್ರಕಾರ ಅವನು ಗ್ರಾಮಕ್ಕೆ ತೆರಳಿ ಗ್ರಾಮದ ಕೆಲವು ಮನೆತನದವರನ್ನು ಕರೆದುಕೊಂಡು ಸಂಗಟಿ ಎಡೆಯನ್ನು ಮಾಡಿಕೊಂಡು ಮೆರವಣಿಗೆ ಮೂಲಕ ಗ್ರಾಮಕ್ಕೆ ತಂದು ಪ್ರತಿಷ್ಠಾಪಿಸುತ್ತಾರೆ. ಈ ರೀತಿ ಮಾರುತೇಶ್ವರನ ಪ್ರತಿಷ್ಠಾಪನೆಯ ಹಿಂದೆ ಇಂತಹ ರೋಚಕ ಕಥೆಯಿದೆ ಎಂದು ಇಲ್ಲಿನ ಹಿರಿಯರು ಇಂದಿಗೂ ಕೂಡ ಹೇಳುತ್ತಾರೆ. ಅಂದಿನಿಂದ ಇಂದಿನವರೆಗೂ ಮಾರುತೇಶ್ವರನಿಗೆ ಸಂಗಟಿಯನ್ನು ಎಡೆಮಾಡುವ ಪದ್ಧತಿಯು ಈ ಒಂದು ಜಾತ್ರೆಯಲ್ಲಿ ಕಾಣಬಹುದಾಗಿದೆ. ಹಾಗೆ ಇಲ್ಲಿನ ತಿಮ್ಮಾಪುರದ ಮಾರುತೇಶ್ವರ ದೇವಾಲಯದ ನಿರ್ಮಾಣಕ್ಕೂ ಕೂಡ ಬಲು ರೋಚಕವಾದಂಥ ಹಿನ್ನೆಲೆ ಇದೆ. ಹುನಗುಂದದ ಜನಾದ್ರಿ ಮನೆತನದ ಹಿರಿಯರೊಬ್ಬರು ವೈಶ್ಯ ಧರ್ಮದಂತೆ ವ್ಯಾಪಾರ ಮಾಡಿಕೊಂಡಿದ್ದರು. ಹಳ್ಳಿ ಹಳ್ಳಿಗೆ ತಿರುಗಿ ಹತ್ತಿ ತುಂಬುವುದು ಹಾಗೆ ವಗೈರೆ ವ್ಯವಹಾರ ಮಾಡುವ ಅವರು ಒಮ್ಮೆ ತಿಮ್ಮಾಪುರಕ್ಕೆ ಹೋಗಿದ್ದರಂತೆ. ಅಲ್ಲಿ ಗಿಡದ ಬುಡದಲ್ಲಿ ಒಂದು ಹನುಮಪ್ಪನ ಮೂರ್ತಿ ಇತ್ತಂತೆ. ಅಲ್ಲಿಯೇ ಕುಳಿತು ವಿಶ್ರಾಂತಿಗಾಗಿ ಮಲಗಿದಾಗ ಹನುಮಪ್ಪನು ಇವರ ಕನಸಿನಲ್ಲಿ ಬಂದು, ನೀನು ನನ್ನ ದೇವಸ್ಥಾನ ಕಟ್ಟಿಸು, ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿದನಂತೆ. ಕನಸೋ ನನಸೋ ತಿಳಿಯದು ಒಟ್ಟಿನಲ್ಲಿ ಹುನಗುಂದದ ಜನಾದ್ರಿ ಮನೆತನದ ಹಿರಿಯರೊಬ್ಬರು ಈ ದೇವಸ್ಥಾನ ಕಟ್ಟಿಸಿದರು ಎಂಬ ಪ್ರತೀತಿ ಇದೆ. ಆದರೆ ಮುಂದಿನ ದಿನಮಾನದಲ್ಲಿ ತಿಮ್ಮಾಪುರ ಗ್ರಾಮಸ್ಥರು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಹೇಳುತ್ತಾರೆ.
ತಿಮ್ಮಾಪುರದಲ್ಲಿನ ಮಾರುತೇಶ್ವರ ಹಾಗೂ ಬಸವೇಶ್ವರ ದೇವರುಗಳ ಪವಾಡಗಳಿಗೆ ಲೆಕ್ಕವೇ ಇಲ್ಲ. ಅವುಗಳಲ್ಲಿ ಒಂದಷ್ಟು ನಾವಿಲ್ಲಿ ನೆನಪಿಸಿಕೊಳ್ಳುವುದಾದರೆ, ಭೀಕರ ಬರಗಾಲವಿದ್ದರೂ ಪೂಜಾರಿಯನ್ನು ಮಳೆಯ ಬಗ್ಗೆ ಕೇಳಿದರಂತೆ. ಆಗ ಪೂಜಾರಿಯು, ನೀವು ಮಾಳಿಗೆ ಏರಿ ಬೆಳಕಿಂಡಿ ಮುಚ್ಚಿರಿ, ನಾನು ಊರು ದಾಟುವುದರೊಳಗೆ ಮತ್ತೆ ಮಳೆ ಬರುತ್ತೆ ಎಂದು ಹೇಳಿದನಂತೆ. ಆ ಪ್ರಕಾರ ಮಳೆಯಾಯಿತು ಎಂದು ಹೇಳಲಾಗುತ್ತಿದೆ. ಹಾಗೆ ಮತ್ತೊಂದು ಪವಾಡವನ್ನು ನೆನಪಿಸಿಕೊಳ್ಳುವುದಾದರೆ, ಹಿಂದೊಮ್ಮೆ ಒಬ್ಬ ಕಳ್ಳ ಹನುಮಂತ ದೇವರ ಕ್ವಾರಿ ಮೀಸೆಯನ್ನು ಕಳುವು ಮಾಡಿ ಒಯ್ಯುತ್ತಿರುವಾಗ ಅವನ ಕಣ್ಣುಗಳು ಕಾಣಿಸಲಿಲ್ಲವಂತೆ. ಅವನು ಜನರ ಸಮಕ್ಷಮ ದೇವರಿಗೆ ಕ್ಷಮಾಪಣೆ ಕೇಳಿ ಆ ಕ್ವಾರಿ ಮೀಸೆಯನ್ನು ಮರಳಿಸಿದ ನಂತರ ಅವನಿಗೆ ಕಣ್ಣುಗಳು ಬಂದವು ಎಂದು ಹಿರಿಯರು ಹೇಳುತ್ತಾರೆ. ಹಾಗೆಯೇ ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ದೇವರಲ್ಲಿರುವಂಥ ಹೂ ತನ್ನಿಂದ ತಾನೇ ಕೆಳಗೆ ಬೀಳುತ್ತದೆ. ಹೂ ಏನಾದರೂ ಬಿದ್ದರೆ ಭಕ್ತರು ಬೇಡಿಕೊಂಡಂಥ ಆ ಎಲ್ಲ ಬೇಡಿಕೆಗಳು ಶೀಘ್ರದಲ್ಲಿ ಈಡೇರುತ್ತವೆ ಎಂಬ ನಂಬಿಕೆ ಇಲ್ಲಿನ ಜನರಲ್ಲಿ ಅಚ್ಚಳಿಯದೆ ಉಳಿದಿದೆ. ಹಾಗೆ ಇಲ್ಲಿ ನೋಡಬಹುದು ತಿಮ್ಮಾಪುರದಲ್ಲಿನ ಪವಾಡ ಪುರುಷರ ಕಟ್ಟೆಗಳನ್ನು. ಒಬ್ಬ ಪೂಜಾರಿಯು ನಾಲಿಗೆಯನ್ನು ಕೊಯ್ದುಕೊಂಡು ಆ ನಾಲಿಗೆ ಮರಳಿ ಜೋಡಿಸಿಕೊಂಡರಂತೆ. ಇನ್ನೊಬ್ಬ ಪೂಜಾರಿಯು ಕಾಲಿನ ಚಿಪ್ಪನ್ನು ಕೊರೆದುಕೊಂಡು ದೀಪವನ್ನು ಹಚ್ಚಿದರಂತೆ ಎಂಬ ಪ್ರತೀತಿ ಇದೆ. ಹಾಗೂ ಇಲ್ಲಿನ ಬರಮದೇವರ ಕಟ್ಟೆ ಇದು ಜಾತ್ರೆಯ ದಿವಸ ಕೊನೆಯ ಪೂಜಾರಿಯು ಈ ಕಟ್ಟೆಯ ಮೇಲೆ ನಿಂತು ಹೇಳಿಕೆಯನ್ನು ನುಡಿಯುತ್ತಾನೆ. ಒಟ್ಟಾರೆ ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವ ಇಂತಹ ಜಾತ್ರೆ ಉತ್ಸವಾದಿಗಳು ವರ್ಷವಿಡೀ ದುಡಿದು ದಣಿದ ದೇಹಕ್ಕೆ, ಅದರಲ್ಲೂ ರೈತಾಪಿ ವರ್ಗಕ್ಕೆ ಹಾಗೂ ಶ್ರಮ ಸಂಸ್ಕೃತಿಯ ಜನರಿಗೆ ಕೇವಲ ಮನರಂಜನೆ, ಮೋಜು ಮಜಲಿನದ್ದೇ ಇಲ್ಲಿನ ವೈಭವವಾಗಿರದೆ ಇವು ಸಮೂಹ ಸಂಸ್ಕೃತಿಯ ವಾಹಕಗಳಾಗಿವೆ. ತಲೆತಲಾಂತರದಿಂದ ಬಂದ ಇಂತಹ ಸಂಪ್ರದಾಯಗಳನ್ನು ಮುಂದುವರಿಸಿಕೊಂಡು ಹೋಗುತ್ತಾ ನಮ್ಮ ಜಾನಪದ ಐಸಿರಿಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದಾಗಿದೆ. ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.